ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು ಮಳೆರಾಯನ ಅಬ್ಬರಕ್ಕೆ ಇಲ್ಲಿ ಎಲಿಮಿನೇಟ್ ಆಗಿದ್ದು SRH. But ಏನಪ್ಪ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಇದು ಸೋಲುವ ಭೀತಿ ಕೂಡ ಎದುರಾಗಿತ್ತು. ಅಂದ್ರೆ ಅಂತ ಪರ್ಫಾರ್ಮೆನ್ಸ್ ಅವರು ಈ ಒಂದು ಪಂದ್ಯದಲ್ಲಿ ಕೊಟ್ಟಿದ್ರು. ಬಟ್ SRH toss ಗೆದ್ದು ಇಲ್ಲಿ ನಾವು ಬಾಲಿಂಗ್ ಮಾಡ್ತೀವಂತ ಕಮಿನ್ಸ್ ಅಂದ್ರು. ಬಟ್ ಬ್ಯಾಟಿಂಗ್ ಮಾಡಕ್ ಬಂದಿರೋದು ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಬ್ಯಾಟಿಂಗ್ ಮಾಡಕ್ ಬಂದಾಗ ಮೊದಲನೇ ವಿಕೆಟ್ ಏನಪ್ಪ ಅಂದ್ರೆ ಕಮಿನ್ಸ್ ಇದೀಗ Karun Nair ಅವರ ಔಟ್ ಮಾಡ್ತಾರೆ. ಬಟ್ ಹೀಗಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇಲ್ಲಿಂದ ಕಮ್ ಬ್ಯಾಕ್ ಮಾಡ್ಕೊಂಡ್ರು ಸಾಧ್ಯನೇ ಆಗಿಲ್ಲ. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಳ್ತಾ ಇಲ್ಲಿ ಪವರ್ ಪ್ಲೇನಲ್ಲಿ ಇವರು ಬರೋಬ್ಬರಿ 5 ವಿಕೆಟ್ ಇಲ್ಲಿ ಕಳೆದುಕೊಂಡ್ರು. ಬಟ್ ಇದಾದ ಬಳಿಕ Kl Rahul ಕೂಡ ಇಲ್ಲಿ ಔಟ್ ಆಗ್ತಾರೆ. ಬಟ್ ಇವ್ರೇನಪ್ಪ ಅಂದ್ರೆ ಒಂದು ಹಂತದಲ್ಲಿ ಡೆಲ್ಲಿ ತಂಡಕ್ಕೆ ಇಲ್ಲಿ ದೊಡ್ಡ ಆಘಾತನೆ ಆಗಿತ್ತು. ಅಂತ ನೋಡಬಹುದು, 62ಕ್ಕೆ 6 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಅಂದರೆ Kl Rahul ಔಟ್ ಆದಾಗ 29 ತಂಡದ ಸ್ಕೋರ್ ಆಗಿತ್ತು. ಬಟ್ ಇಲ್ಲಿ ವಿಪ್ರಾಜ್ ನಿಗಮ್ ಮತ್ತು ಸ್ಟಬ್ಸ್ ಜೋಡಿ 40+ ರನ್ ಕಲೆ ಹಾಕಿದ್ರು. ಹೀಗಾಗಿ ಈ ಒಂದು ಪಾರ್ಟ್ನರ್ಶಿಪ್ ಇವರಿಗೆ ಹೆಲ್ಪ್ ಮಾಡಿತು. ಇದಾದ ಬಳಿಕ ವಿಪ್ರಾಜ್ ನಿಗಮ್ ಕೂಡ ಇಲ್ಲಿ ರನ್ ಔಟ್ ಆದರು. ಬಟ್ ಬೇಡದ ರನ್ ಕದಿಯಲು ಹೋಗಿ ಇವರು ಔಟ್ ಆದರು. ಇದಾದ ಬಳಿಕ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂತ ಅಶುತೋಷ್ ಶರ್ಮಾ ಈ ಒಂದು ಪಂದ್ಯವನ್ನು ಕಂಪ್ಲೀಟ್ ಆಗಿ ಇಲ್ಲಿ ಇಂಪ್ಯಾಕ್ಟ್ ಮಾಡಿದ್ರು. ಬಟ್ ಅದೇ ತರ ಅವರು 41 ರನ್ ಏನು ಹೊಡೆದ್ರು. ಬಟ್ ಸ್ಟಬ್ಸ್ ಕೂಡ 40+ ರನ್ ಹೊಡೆದು ತಂಡಕ್ಕೆ ಆಸರೆಯಾದರು. ಈ ಜೋಡಿ ಏನಪ್ಪ ಅಂದ್ರೆ 66 ರನ್ಗಳ ಪಾರ್ಟ್ನರ್ಶಿಪ್ ಆದಾಗ ಇಲ್ಲಿ ಅಶುತೋಷ್ ಶರ್ಮಾ ಕೂಡ ಔಟ್ ಆದರು. ಹೀಗಾಗಿ ಏನಪ್ಪ ಅಂದ್ರೆ ಕೊನೆಯ 20 ಓವರ್ಗೆ ಇಲ್ಲಿ ಒಂದು ತಂಡ ಕಲೆ ಹಾಕಿದ್ದು ಕೇವಲ 133 ರನ್ ಮಾತ್ರ. ಬಟ್ 134 ರನ್ ಟಾರ್ಗೆಟ್ ಇದೀಗ SRH ತಂಡಕ್ಕೆ ಕೊಟ್ಟಿದ್ರು. ಬಟ್ ಮಳೆ ಏನಪ್ಪ ಅಂದ್ರೆ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಸೋಲಿಸಿಲ್ಲ. ಬಟ್ ಸೋತದ್ದು ಇಲ್ಲಿ SRH ತಂಡ ನೇರವಾಗಿ ಎಲಿಮಿನೇಟ್ ಆಗಿದೆ. ಬಟ್ ಈ ಒಂದು ಪಂದ್ಯ ಗೆದ್ದಿತ್ತಂದ್ರೆ SRH ತಂಡಕ್ಕೆ 0.1% ಕ್ವಾಲಿಫೈ ಆಗುವ ಸಾಧ್ಯತೆ ಇತ್ತು. ಬಟ್ ಹೀಗಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಇದೀಗ ಖುಷಿಯಾಗಿರ್ತಾರೆ. ಯಾಕಂದ್ರೆ ಇದೀಗ ಮಳೆ ಒಂದು ವೇಳೆ ಬರದೇ ಇದ್ರೆ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ SRH ಕಡೆ ಹೋಗ್ತಿತ್ತು. ಬಟ್ ನಾನೇನು ಅನ್ಕೊಂಡಿದ್ರೆ ಒಂದು 133 ಟಾರ್ಗೆಟ್ ಏನಪ್ಪ ಅಂದ್ರೆ 10 ಅಥವಾ 12 ಓವರಲ್ಲಿ ಚೇಸ್ ಮಾಡಿ SRH ತಂಡ ಒಂದು ಬಿಗ್ ರನ್ ರೇಟ್ ಇಟ್ಕೊಂಡು ಮುಂದೆ ಬರ್ತಾರಂತ ಅನ್ಕೊಂಡಿದೆ. ಬಟ್ ಮಳೆ ರಾಯನ ಆರ್ಭಟ ಇದೀಗ ಆಗಿದ್ದರಿಂದ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಹೋಯಿತು. ಬಟ್ ಇಲ್ಲಿ ವಿಕೆಟ್ಸ್ ನೋಡ್ತಾ ಹೋದ್ರೆ ಕಮಿನ್ಸ್ ನಾಯಕನ ಆಟ ಇಲ್ಲಿ 3 ವಿಕೆಟ್ ಅವರು ಪಡ್ಕೊಂಡ್ರು. ಬಟ್ ಜಯದೇವ್ ಉನಾದ್ಕಟ್, ಹರ್ಷಲ್ ಪಟೇಲ್, ಇನ್ನು ಇಶಾನ್ ಮಲಿಂಗ ಅವರು ತಲಾ ಒಂದೊಂದು ವಿಕೆಟ್ ಪಡೆದು ಮಿಂಚಿದ್ರಾದರೂ SRH ತಂಡ ಈ ಬಾರಿ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟು ಇಲ್ಲಿ ಈ ಒಂದು IPL 2025 season ತಾನೇ ಎಲಿಮಿನೇಟ್ ಆಗಿದೆ. ಬಟ್ ಎಲಿಮಿನೇಟ್ ಆದ ಮೂರನೇ ತಂಡ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ RR, CSK ಈಗಾಗಲೇ ಇವೆರಡು ತಂಡಗಳು ಎಲಿಮಿನೇಟ್ ಆಗಿವೆ. ಇದೀಗ SRH ತಂಡ ನಿನ್ನೆ ಮಳೆರಾಯನ ತಂಡಕ್ಕೆ ಎಲಿಮಿನೇಟ್ ಆಯಿತು.